ಹರಿವು ಇಳಿಕೆಯಾಗಿದೆ. ಜಲಾಶಯದಲ್ಲಿ ಏಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಕಳೆದ ದಿನಕ್ಕೆ ಹೋಲಿಸಿದರೆ ಒಳಹರಿವಿನಲ್ಲಿ ದೊಡ್ಡ ಬದಲಾವಣೆಯಾಗಿಲ್ಲ. ಜಲಾಶಯದಲ್ಲಿ ಒಟ್ಟು ಹೊರಹರಿವು ಏಳು ಸಾವಿರದ ಐನೂರ ತೊಂಬತ್ತೆಂಟು ಕ್ಯೂಸೆಕ್ ಇದೆ. ಈಗಾಗಲೇ ಜುಲೈನಲ್ಲಿ ಆದಂತಹ ಮಳೆಗೆ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಡ್ಯಾಂ linganamakki ಭರ್ತಿಯಾಗಿದೆ. ಈ ಡ್ಯಾಂನ ನೀರನ್ನ ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಗೆ ಮಾತ್ರ ಬಳಸಲಾಗುತ್ತೆ.
ಯಾರು ಯಾರು
ರಾಜ್ಯಕ್ಕೆ ಬೆಳಕು ನೀಡುವ linganamakki ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಜಲಾಶಯದಲ್ಲಿ ಏಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕ್ಯೂಸೆಕ್ಸ್ ಒಳಹರಿವು ಇದೆ. ಕಳೆದ ದಿನಕ್ಕೆ ಹೋಲಿಸಿದರೆ ಒಳಹರಿವಿನಲ್ಲಿ ದೊಡ್ಡ ಬದಲಾವಣೆಯೇನಾಗಿಲ್ಲ. ಜಲಾಶಯದಲ್ಲಿ ಒಟ್ಟು ಹೊರಹರಿವು ಏಳು ಸಾವಿರದ ಐನೂರ ತೊಂಬತ್ತೆಂಟು ಕ್ಯೂಸೆಕ್ ಇದೆ. ಈಗಾಗಲೇ ಜುಲೈನಲ್ಲಿ ಆದಂತಹ ಮಳೆಗೆ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಡ್ಯಾಂ linganamakki ಭರ್ತಿಯಾಗಿದೆ. ಈ ಡ್ಯಾಂನ ನೀರನ್ನ ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಗೆ ಮಾತ್ರ ಬಳಸಲಾಗುತ್ತೆ.
ಯಾರು ಯಾರು.